ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಕನ್ನಡ ಮನೆಮದ್ದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೂ ಕೂಡ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ.
ಇವತ್ತಿನ ವಿಡಿಯೋದಲ್ಲಿ ಡ್ರೈ ಸ್ಕಿನ್ಗೆ ಒಂದು ಸೂಪರ್ ಆಗಿರೋ ಮನೆಮದ್ದು ಬಗ್ಗೆ ತಿಳ್ಕೊಳ್ಳೋಣ. ಮನೆಯಲ್ಲೇ ಸಿಗುವ ಕೆಲವು ಪದಾರ್ಥಗಳನ್ನು ಬಳಸಿಕೊಂಡು ಈ ಡ್ರೈ ಸ್ಕಿನ್ಗೆ ಒಂದು ಫೇಸ್ ಕ್ರೀಮ್ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ಈ ಹೋಮ್ ಮೇಡ್ ಕ್ರೀಮ್ ಬಳಸಿ ಡ್ರೈ ಸ್ಕಿನ್ ಸಮಸ್ಯೆಯಿಂದ ಶಾಶ್ವತ ಮುಕ್ತಿ ಪಡೆಯಬಹುದು. ಈ ಡ್ರೈ ಸ್ಕಿನ್ಗೆ ಹೋಮ್ ಮೇಡ್ ಫೇಸ್ ಕ್ರೀಮ್ ತಯಾರು ಮಾಡಲು ಫಸ್ಟ್ ಏನೆಲ್ಲ ಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮಾಡಲು ಬೇಕಾಗುವ ಸಾಮಗ್ರಿಗಳು: ಒಂದು 10ರಿಂದ 12 ಬಾದಾಮಿ ಬೀಜಗಳು, 1 ಟೇಬಲ್ ಸ್ಪೂನ್ ಜೇನುತುಪ್ಪ, 1 table spoon shea butter, 2 table spoon aloe vera gel, 2 vitamin E capsule ಟ್ಯಾಬ್ಲೆಟ್ಗಳು ಹಾಗೂ 1 ಟೀ ಸ್ಪೂನ್ ಬಾದಾಮಿ ಎಣ್ಣೆ ಮತ್ತು ಚಿಟಿಕೆಯಷ್ಟು ಅರಿಶಿಣ. ಇವಾಗ ಇದನ್ನ ಮಾಡುವ ವಿಧಾನದ ಬಗ್ಗೆ ತಿಳ್ಕೊಳ್ಳೋಣ. ಮೊದಲು ಬಾದಾಮಿಗಳನ್ನು ರಾತ್ರಿ ಪೂರ್ತಿ ನೆನೆಸಿಟ್ಟು ಬೆಳಗ್ಗೆ ಸಿಪ್ಪೆ ತೆಗೆದುಕೊಳ್ಳಬೇಕು. ನಂತರ ಇದನ್ನು ರೋಸ್ ವಾಟರ್ನಲ್ಲಿ ರುಬ್ಬಿಕೊಂಡು ಒಂದು ಬಟ್ಟೆಗೆ ಇದನ್ನು ಹಾಕಿ ಚೆನ್ನಾಗಿ ಹಿಂಡಿ ಬಾದಾಮಿಯ ಹಾಲನ್ನು ತೆಗೆದುಕೊಳ್ಳಬೇಕು. ನೆಕ್ಸ್ಟ್ ಒಂದು ಪಾತ್ರೆಯಲ್ಲಿ ಶಿಯಾ ಬಟರ್ ಅನ್ನು ಹಾಕಿ ಇದನ್ನು ಬಿಸಿ ಮಾಡಿ ಕಡಿಮೆ ಉರಿಯಲ್ಲಿ ಇದನ್ನು ಚೆನ್ನಾಗಿ ಕರಗಿಸಬೇಕು. ಬಟರ್ ಕರಗಿದ ನಂತರ ನೀವು ಬಟ್ಟೆಯಲ್ಲಿ ಹಿಂಡಿಕೊಂಡ ಹಾಲನ್ನು ಈ ಬಟರ್ನಲ್ಲಿ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡುತ್ತಾ ಇರಬೇಕು. ಸಣ್ಣ ಉರಿಯಲ್ಲಿ ತಳ ಹಿಡಿಯದಂತೆ ನೋಡಿಕೊಂಡು ನಿಧಾನವಾಗಿ ಒಂದು ಸೋಟ್ ಸಹಾಯದಿಂದ ಕೈ ಆಡಿಸುತ್ತಾ ಇರಬೇಕು. ಇದು ಒಂದು ಕ್ರೀಮ್ ರೂಪಕ್ಕೆ ತಿರುಗಿದ ನಂತರ ಸ್ಟವ್ ಅನ್ನು ಆಫ್ ಮಾಡಿಕೊಂಡು ತಣ್ಣಗಾದ ನಂತರ ಪೇಸ್ಟ್ ರೆಡಿ ಆಗುತ್ತದೆ.
ಈ ಪೇಸ್ಟಿಗೆ 1 ಸ್ಪೂನ್ ಜೇನುತುಪ್ಪ, 2 ಸ್ಪೂನ್ ಆಲೋವೆರಾ ಜೆಲ್ ಮತ್ತು 2 ವಿಟಮಿನ್ ಇ ಕ್ಯಾಪ್ಸೂಲ್ ಟ್ಯಾಬ್ಲೆಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ.
ಈ ಪೇಸ್ಟನ್ನು ಒಂದು ಗಾಜಿನ ಬಾಟಲಿಯಲ್ಲಿ ಹಾಕಿ ಒಂದು ಗಟ್ಟಿ ಮುಚ್ಚಳವನ್ನು ಮುಚ್ಚಿ ಶೇಖರಿಸಿಕೊಳ್ಳಿ. ನಂತರ ಪ್ರತಿನಿತ್ಯ 2 ಬಾರಿ ಈ ಕ್ರೀಮನ್ನು ನಿಮ್ಮ ಮುಖಕ್ಕೆ ಹಚ್ಚಿಕೊಳ್ಳಿ. ಕ್ರಮೇಣ ನಿಮ್ಮ ಡ್ರೈ ಸ್ಕಿನ್ ಮೃದುವಾಗುತ್ತದೆ, ಚರ್ಮದ ಹೊಳಪು ಕೂಡ ಹೆಚ್ಚುತ್ತದೆ. ಇದನ್ನು ನೀವು ಪ್ರತಿನಿತ್ಯ 1 ತಿಂಗಳವರೆಗೆ ಯೂಸ್ ಮಾಡಿ ನೋಡಿ, ನಿಮ್ಮ ಸ್ಕಿನ್ನಲ್ಲಿ ಆಗುವ ಬದಲಾವಣೆಗಳನ್ನು ನೋಡಬಹುದು. ಈ ಜೇನುತುಪ್ಪದಲ್ಲಿ ಉರಿಯೂತ ನಿರೋಧಕ ಅಂಶವಿದ್ದು ಇದು ಚರ್ಮವನ್ನು ಮೃದುವಾಗಿಸುತ್ತದೆ. ಹಾಗೆ ಬಾದಾಮಿ ಎಣ್ಣೆಯಲ್ಲಿ ಫ್ಯಾಟಿ ಆಸಿಡ್ ಜಾಸ್ತಿ ಇದ್ದು ಚರ್ಮವನ್ನು ಮಾಯಿಶ್ಚರೈಸರ್ ಮಾಡುತ್ತದೆ. ಹಾಗೂ ಇವೆರಡರ ಬಳಕೆಯು ನಿಮ್ಮ ಡ್ರೈ ಸ್ಕಿನ್ ಅನ್ನು ರಿಪೇರಿ ಮಾಡುತ್ತದೆ. ಈ ಡ್ರೈ ಸ್ಕಿನ್ ಅನ್ನೋದು ನಿಮ್ಮ ಮುಖ, ಕೈಕಾಲುಗಳ ಸೌಂದರ್ಯವನ್ನೇ ಹಾಳು ಮಾಡುತ್ತದೆ. ಡ್ರೈ ಸ್ಕಿನ್ನ ಮೃದುವಾಗಿಸಿಕೊಳ್ಳಲು ಹರಸಾಹಸನೆ ಪಡಬೇಕಾಗುತ್ತದೆ. ಒಣ ಚರ್ಮದ ಸಮಸ್ಯೆ ಇರುವವರು ಹಲವಾರು ಪ್ರಯೋಗಗಳನ್ನು ಮಾಡುತ್ತಲೇ ಇರುತ್ತಾರೆ. ಇಂಥವರಿಗೆ ಈ ಕ್ರೀಮ್ ಬೆಸ್ಟ್ ಕ್ರೀಮ್ ಅಂತಾನೆ ಹೇಳಬಹುದು. ಈ ಡ್ರೈ ಸ್ಕಿನ್ ಇರುವವರಿಗೆ ಕೆಲವು ಸಲಹೆಗಳು: ಸ್ನಾನದ ಸಮಯವನ್ನು ಕಡಿಮೆ ಮಾಡಿ. ಹೆಚ್ಚು ಸಮಯ ಸ್ನಾನ ಮಾಡುವುದರಿಂದ ಚರ್ಮದ ನೈಸರ್ಗಿಕ ತೈಲಗಳು ಹೊರಬರುತ್ತವೆ. ಇದರಿಂದ ಸ್ನಾನದ ಸಮಯ ಒಂದು 5ರಿಂದ 10 ನಿಮಿಷಗಳವರೆಗೆ ಇರಲಿ.
ನೆಕ್ಸ್ಟ್, ಸೌಮ್ಯವಾದ ಸುಗಂಧ ಮುಕ್ತ ಸಾಬೂನುಗಳನ್ನು ಬಳಸಿ. ಕಠಿಣವಾದ ಸಾಬೂನುಗಳು ಚರ್ಮವನ್ನು ಒಣಗಿಸುತ್ತವೆ. ಸುಗಂಧ ದ್ರವ್ಯಗಳನ್ನು ಹೊಂದಿರುವ ಸಾಬೂನುಗಳು ಅಥವಾ ಉತ್ಪನ್ನಗಳನ್ನು ಹೆಚ್ಚಾಗಿ ಬಳಸಬೇಡಿ. ನೆಕ್ಸ್ಟ್, ಚರ್ಮವನ್ನು ಯಾವಾಗಲೂ ತೇವಗೊಳಿಸಿ. ಸ್ನಾನದ ನಂತರ ತಕ್ಷಣವೇ ಚರ್ಮವನ್ನು ತೇವಗೊಳಿಸುವ ಕ್ರೀಮ್ ಹಚ್ಚುವುದು ಮುಖ್ಯ, ವಿಶೇಷವಾಗಿ ಚಳಿಗಾಲದಲ್ಲಿ. ಅಂದರೆ ಯಾವಾಗಲೂ ನೀವು moisturizer ನ ಅಪ್ಲೈ ಮಾಡ್ತಾನೆ ಇರಬೇಕು. ನೆಕ್ಸ್ಟ್, ಆಹಾರದಲ್ಲಿ ಪೋಷಕಾಂಶಗಳನ್ನು ಸೇರಿಸಿ. ಆರೋಗ್ಯಕರ ಚರ್ಮಕ್ಕಾಗಿ ನಿಮ್ಮ ಆಹಾರದಲ್ಲಿ ಸಾಕಷ್ಟು ನೀರು ಮತ್ತು ಪೋಷಕಾಂಶಗಳಿರುವ ಆಹಾರವನ್ನು ಸೇವಿಸಿ. ನೆಕ್ಸ್ಟ್, ಕೆಮಿಕಲ್ ಇರುವ ಕ್ರೀಮ್ಗಳನ್ನು ಬಳಸುವುದು ಕಡಿಮೆ ಮಾಡಿ. ಈ ಥರ ಕ್ರೀಮ್ ನೀವು ಬಳಸೋದ್ರಿಂದ ಇದರಿಂದ ನಿಮ್ಮ ಸ್ಕಿನ್ ಇನ್ನೂ ಡ್ರೈ ಆಗುತ್ತೆ. ನೆಕ್ಸ್ಟ್, ಹೆಚ್ಚಾಗಿ ನೀರು ಕುಡಿಯಿರಿ. ಚರ್ಮವನ್ನು ತೇವವಾಗಿಡಲು ಸಾಕಷ್ಟು ನೀರು ಕುಡಿಯುವುದು ತುಂಬಾನೇ ಮುಖ್ಯ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಾ? ಹಾಗಾದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.